ನೋಡುವ ಸವಿತಿ, ಮನೆ ದಗದ ಅಟ್ಟು ಮುಗ್ದಂಗೆ ಆತು. ಇನ್ನೇನು ಊರು ಕಟ್ಸಿ ಹೋಗೋಣ ಏನು ಇಲ್ಲೇ ಇರೋಣ ಹೇಳಿ ನೀನು. ಮನೆ ಸ್ವಚ್ಛ ಮಾಡಿಸಿದಾತು, ಎಲ್ಲ ಆತು. ಮತ್ತು ಹಂಗಾರ ರಾತ್ರಿ ಬಸ್ಸಿಗೆ ಹತ್ತೋಣು, ಸಂಜೆ ಕಡೆ ಬಸ್ ಹತ್ತೋಣು. ಹರ್ಯಾಗ ನಡ್ಸೋತಿಗೆ ರಾತ್ರಿ ಹರ್ಯಾಗ ಸಂಜೆ ಹರ್ಯಾಗ ಮುಟ್ತ ರಾತ್ರಿನ ಮುಟ್ತೇವೆ ಹತ್ತು ಹನ್ನೊಂದು ಗಂಟೆ ಸುಮಾರುದು. ಆರು ಗಂಟೆಗೆ ಬರ್ತದ ಬಸ್, ಹತ್ತಿ ಬಿಡೋಣ ಅದಕ್ಕೆ. ಹ್ಞೂ ರೀ ಅತ್ತಿ, ಆತ್ರಿ. ಮನೆ ಅದ ಹೇಳೇನ್ರಿ ಅವ್ರಿಗೆ, ನಿಮ್ಮ ಮನೆ ಬಾಜುಕ್ನವ್ರಿಗೆ ಬಾಡಿಗೆ ಯಾರ ಬಂದ್ರೆ ಹೇಳ್ರಿ ಅಂತ ಅವ್ರಿಗೆ ಕೊಟ್ಬಿಡೋಣ ತಗೋರಿ ಅತ್ತಿ. ಮತ್ತು ಅವರು ಚಲೋ ಅದಾರಂತ, ಯಾರೋ ಬರೋರು ಅದಾರಂತ, ಅವ್ರಿಗೆ ಕೊಟ್ಬಿಡೋಣ ತಗೋರಿ ಹಂಗಾರ. ನೋಡುವ ಏನು ಮಾಡ್ತಿ ಮಾಡ್ಕೊ, ನಿನಗೆ ಬಿಟ್ಟದ್ದು ಅದೆಲ್ಲ. ರೊಕ್ಕ ಒಂದಿಟ್ಟು ನನಗೆ ಬರೋಂಗೆ ಮಾಡ. ಹಾಂ ರೀ ಅತ್ತಿ, ಮಾಡ್ತೇನೆ ತಗೋರಿ. ಒಂದಿಟ್ಟು ಹುಡುಗನ ನೋಡ್ಕೋತೀರಿ ಹಂಗಾರ. ಅಲ್ಲಿ ನಾವು ಇದ್ದು ಅಲ್ರಿ ಅವ್ರ ಮನ್ಯಾಗ ಸಾಮಾನು ಅದ ಒಂದಿಟ್ಟು ಹೋಗಿ ತೊಗೊಂಬರ್ತೇನೆ ನಾನು. ನೀವು ಬಸ್ ಸ್ಟ್ಯಾಂಡ್ ಕಡೆ ಹೋಗಿರೋ ಹುಡುಗನ ಕರ್ಕೊಂಡು ನಾನು ಬರ್ತೇನೆ ಕಡ್ಸಿನ. ಹಾಂ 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 ಆತು ತಗೋ, ಹೋಗಿರ್ತೇನೆ. ಅಪ್ಪು ಅಜ್ಜಿ ಜೊತೆ ಇರ, ಎಲ್ಲೂ ಹೋಗಬೇಡ.
ಹಾ ಮಮ್ಮಿ, ಇರ್ತೇನಿ. ಅಜ್ಜಿ ಅಜ್ಜಿ, ನಂಗೊಂದ್ ಕತೆ ಹೇಳಲ್ಲ, ಬರೇ ಬರೇ ಸಿಟ್ಟ ಮಾಡ್ತೀನಿ ನನ್ ಮ್ಯಾಗ.
ಅಯ್ಯೋ ಬಂಗಾರಿ, ನಾ ಯಾಕೆ ಸಿಟ್ಟು ಮಾಡಲಿ ಹೇಳಿ ನಿನ್ನ ಮ್ಯಾಕ? ನನ್ನ ಬಂಗಾರ ಅಲ್ಲ ನೀನು. ಒಂದು ಊರಾಗ ಒಂದು ಕಿವುಡ ಅಜ್ಜಿ ಇತ್ತಂತ. ಆ ಅಜ್ಜಿ ಕತಿ ಹೇಳ್ತಿತ್ತಂತ, ದಿನ ಹೇಳ್ತಿತ್ತಂತ ಸಣ್ಣ ಹುಡುಗರಿಗೆ. ಕತ್ತಿ ಹೇಳ್ಕೋತ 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 ಆಕಿಗೆ ಏನು ಹೇಳ್ತಾರ ವಾಪಸ್ ಕೇಳ್ಸತ್ತಿದ್ದಿಲ್ಲ ಅಂತ. ಹಿಂಗೆ ದಿನ ಕತ್ತಿ ಹೇಳ್ಕೋತ ಹೇಳ್ತದಂತ. ಅವರು ಏನು ಕೇಳಿ ಬಿಡಲಿ, ತಿಳಿತನ್ಲಿ ತಿಳಿಲೇ ಇಲ್ಲ ಅನ್ಲಿ, ಏನು ಬೇಕಾದಂದ್ರೂ ಆಕೆ ಹಂಗೆ ಸುಮ್ಮ ಇರ್ತಿದ್ಲಂತ. ಹಿಂಗೆ ಒಂದಿನ ಹುಡುಗರು ಕತಿ ಹೇಳ್ಕೊತ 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 ಯಾವುದೋ ಒಂದು ಹುಡುಗ ಚಿಲ್ಲಾಪಿಲ್ಲಿ ಮಾಡಿ ಏನೋ ಒಂದು ಬಾಲ್ ಹೋಗಿ ಅಜ್ಜಿ ಕಿವಿ ಬಡ್ದು ಬಿಡ್ತಂತ. ಬಡ್ದಕೋನ ಅಜ್ಜಿಗೆ ಕಿವಿ ಕೇಳಕ್ಕೆ ಸ್ಟಾರ್ಟ್ ಆಗ್ಬಿಟ್ಟು ಅಂತವು ಅನ್ನ.
ಹಾ, ಬಾಲ್ ಬಡದ ಕಿವಿ ಕೇಳಿಸ್ಲಾರ್ದಕ್ಕೆ ಅಜ್ಜಿಗೆ ಕಿವಿ ಬಡಿತಂತ? ಖರೇಗೂ?
ಹ್ಞೂ, ಕರೆಗೂ ಬಡಿತಂತ ಕೇಳ್ಸಾಕತ್ತೆ ಅಂತಕಿ ಕಿವಿ.
ನಾನು ನಿನಗೊಂದೆರಡು ಹೊಡಿತೇನೆ. ನನಗೂ ಆಮ್ಯಾಗ ನಾನು ನೋಡ್ತೇನೆ ನಿನ್ ಕಿವಿ ಕೇಳಿಸ್ತಾವೋ ಇಲ್ಲ ಅಂತಂದ. ಖರೇನ ನಿನ್ ಕಿವಿ ಕೇಳಿಸ್ಲಿಲ್ಲ ಅಂದ್ರೆ ಆಮ್ಯಾಗ ನೀನು ನೀ ಹೇಳೋ ಕತೆ ಎಲ್ಲ ಖರೆ ಐತಂತ. ಹ್ಮ್, ಯಾಕಂದ್ರೆ ನಮ್ಮ ಅಜ್ಜಿ ಯಾವಾಗೂ ನಂಗೆ ಖರೆ ಖರೇನೆ ಹೇಳ್ ಕತೆ ಹೇಳ್ಕೊಟ್ಟ ಶಾಂತಕ್ಕಜ್ಜಿ. ಹ್ಮ್.
ಅಯ್ಯೋ ಓತು ಬಾಡ್ಯಾ, ಬಿಡ್ಲಾ ಆಯ್ತು ಹೊಡ್ಯಾತಿ ಹಂಗ. ಅವ್ರು ಮಂಗ್ಯಾನಂತವನ ಬಾವಾ, ಬಿಡ್ಲಾ ಆಯ್ತು ಹೊಡ್ಯಾತಿ ಹಂಗ. ಮಂಗ್ಯಾನಂತವನ ಎಲ್ಲಿಂದ ಬಂತ್ಲೇ ದರಿದ್ರ ಮಂಗ್ಯಾನಂತದ. ಬಿಡ್ಲಾ ನನ್ನ ಕಿವಿ ಕಿವಿಗೆ ಎದಕ್ಕೆ ಹೊಡ್ಯಾತಿ ಹಂಗ.
ಹ್ಮ್, ನಿನ್ ಕಿವಿ ಕೇಳಿಸಬಾರ್ದು ಈಗ. ಕಿವಿ ಕೇಳಿಸದ ಅಂದಿಲ್ಲ, ನೋಡ್ಬೇಕು ನಾನು ನೀನ್ ಕಿವಿಡ್ ಆಗ್ಬೇಕು ನೀನು ಈಗ. ಯವ್ವ, ಹೊಡ್ಯಾತೈತಿವ ಈ ದರಿದ್ರ.
ಯವ್ವ, ಇದೇನು ಹೊಡ್ಯಾತೈತೆ ನಮ್ಮವ್ವ? ಏ ಸವಿತಿ, ಬಾರ, ನಿಮ್ಮವನ್ ಎಲ್ಲಿ ಹೊಂಟಿ ಸಾಯಕ್ ಬಾಯಿಲಿ, ನಿನ್ನ ಮಗನ್ ಬಿಡ್ಸ್ಕೋ ಮೊದ್ಲ. ಹೊಡ್ಯಾತತ್ ನೋಡಿದ್ದ ಮಂಗ್ಯಾನಂತದ, ಹಿಂಗ್ಯಾಕೆ ಹೊಡ್ಯಾತತ್ ನನಗೆ? ಏ ಅಪ್ಪು, ಹೊಡಿಬಾರ್ದು ಅಜ್ಜಿಗೆ ಹಂಗ, ದೊಡ್ಡರು ಹೊಡಿತಾರು ಯಾವರ. ಬಾ ಈ ಕಡೆ ಹಿಂದ್ ಬಾ. ಏ ಅಪ್ಪು, ಹೊಡಿತಾರ ನಂಗೆ ದೊಡ್ಡೋರಿಗೆ, ಏನು ನೀನು? ನೋಡುವ, ನಿನ್ನ ಮಗ ಕತ್ತಿ ಹೇಳ್ಬೇಕಂತಂದ್ರೆ ಈ ಪರಿ ಮಾಡಿರ್ತಾನೆ ನೀವು.
ಮತ್ ಮಮ್ಮಿ, ಶಾಂತಕ್ಕಜ್ಜಿ ಹೇಳೋದ್ ಕತೆ ಎಲ್ಲ ಕರೆ ಕರೆನ ಇರ್ತಿದ್ವು, ನಂಗೆ ಅವೆಲ್ಲ ಗೊತ್ತದ. ಮತ್ತೆ ಅಜ್ಜಿ ಏನೋ ಸುಳ್ ಸುಳ್ ಕತೆ ಹೇಳ್ತಾಳ, ಅದಕ್ಕೆ ನಾವು ಮಾಡಿದ್ದಕ್ಕಿಗೆ.
ಬಾರದಪ್ಪು ಹಂಗೆ ದೊಡ್ಡೋರಿಗೆ. ನೋಡುವ ಸವಿತಿ, ಹೆಂಗದ ನಿನ್ನ ಮಗ? ಹ್ಞೂ, ಈಗ ಇಷ್ಟು ವಯಸ್ಸಿಗೆ ಇಟ್ಟು ಮಾಡ್ತದಿದ, ಇನ್ನು ನಾ ದೊಡ್ಡದಾತಂದ್ರೆ.